ನಮಸ್ಕಾರ ವೀಕ್ಷಕರೇ. ಭ್ರೂಣಲಿಂಗ ಪತ್ತೆ ಮಾಡುವುದು ತಪ್ಪು ಗೊತ್ತಿದ್ರು ಕೂಡ ಕೆಲವಷ್ಟು ಜನ ದುಡ್ಡುಗೋಸ್ಕರ ಇದನ್ನು ಮಾಡ್ತಾನೆ ಇದ್ದಾರೆ. ಡಾಕ್ಟರ್ಗಳಾಗಿರ್ಬೋದು, ಇನ್ನು ಬೇರೆ ಬೇರೆಯವರಾಗಿರ್ಬೋದು, ಡಯಾಗ್ನಾಸ್ಟಿಕ್ ಸೆಂಟರ್ ಇಟ್ಕೊಂಡಿರೋರು, ಇನ್ನು ಬೇರೆ ಬೇರೆಯವರು ಈ ರೀತಿ ಕೆಲಸಗಳನ್ನ ಮಾಡ್ತಾನೆ ಇದ್ದಾರೆ. ಅವ್ರು ದುಡ್ಡುಗೋಸ್ಕರ ಈ ಕೆಲಸ ಮಾಡ್ತಾ ಇರ್ತಾರಲ್ಲ, ಇಂಥ ಸೆಂಟರ್ಗಳು ಈ ರೀತಿ ಕೆಲಸ ಮಾಡ್ತಾ ಇದೆ ಅಂತ ಗೌರ್ಮೆಂಟ್ಗೆ ಇನ್ಫಾರ್ಮೇಶನ್ ಕೊಟ್ಟವ್ರಿಗೆ ಒಂದು ಲಕ್ಷ ಬಹುಮಾನ ಕೊಡ್ತೀವಿ ಅಂತ ಗೌರ್ಮೆಂಟ್ ಅವರು ಅನೌನ್ಸ್ ಮಾಡ್ತಾ ಇದ್ದಾರೆ. ಈಗ ನಮ್ಮ ಸುತ್ತಮುತ್ತ H O, D H O ಅಂದ್ರೆ ತಾಲೂಕ್ ಹೆಲ್ತ್ ಆಫೀಸರು, ಇನ್ನ ಡಿಸ್ಟಿಕ್ ಹೆಲ್ತ್ ಆಫೀಸರು, ಬೇರೆ ಬೇರೆ ಹೆಲ್ತ್ ಆಫೀಸರ್ಗಳು ಇದ್ದೇ ಇರ್ತಾರೆ. ನಿಮ್ಮ ಸುತ್ತಮುತ್ತ ಯಾವುದೇ ಹಾಸ್ಪಿಟಲ್ ಈ ರೀತಿ ಭ್ರೂಣಲಿಂಗ ಪತ್ತೆ ಅಂದ್ರೆ ಹೆಣ್ಮಗುನ ಗಂಡು ಮಗುನ ಟೆಸ್ಟ್ ಮಾಡಿ ಹೇಳ್ತಾ ಇರ್ತಾರೆ, ಅಬಾರ್ಷನ್ ಮಾಡೋದನ್ನ ಮಾಡ್ತಾ ಇರ್ತಾರೆ. ಹಳ್ಳಿ ಕಡೆ ಕಡೆ ಇದು ಕಾಮನ್ ಆಗೋಗಿದೆ. ತೋಟಗಳಲ್ಲಿ ಸಣ್ಣ ಸಣ್ಣ ಸೆಂಟರ್ಗಳು ಇಟ್ಕೊಂಡು ಮಕ್ಕಳು ಅಬಾರ್ಷನ್ ಮಾಡೋದು ಜಾಸ್ತಿ ಆಗೋಗಿದೆ. ಟೆಸ್ಟ್ ಮಾಡೋ ಸೆಂಟರ್ಗಳು ಸಣ್ಣ ಸಣ್ಣದಾಗಿ ಮನೆಯಲ್ಲೇ ರೂಮ್ಗಳಲ್ಲೇ ನಡೆಸ್ತಾ ಇರ್ತಾರೆ. ಡಯಾಗ್ನಾಸ್ಟಿಕ್ ಸೆಂಟರ್ಗಳಲ್ಲಿ ಇದ್ದು ಕೆಲಸ ಮಾಡಿರೋರು, ನರ್ಸ್ಗಳು, ಡಾಕ್ಟರ್ಗಳು ಇವರೆಲ್ಲ ಮಾಡ್ತಾನೆ ಇರ್ತಾರೆ. ಅಂಥವ್ರು ಯಾರಾದ್ರೂ ನಿಮಗೆ ಕಣ್ಮುಂದೆ ಸಿಕ್ಕಿದ್ರೆ, ಈ ತರ ಮಾಡ್ತಾ ಇದ್ದಾರೆ ಅಂತ ನಿಮಗ್ ಗೊತ್ತಾದ್ರೆ ಅವ್ರ ಬಗ್ಗೆ ಇನ್ಫಾರ್ಮೇಶನ್ ವಿತ್ ಪ್ರೂಫ್ ಕೊಟ್ರೆ ನಿಮಗೆ ಒಂದು ಲಕ್ಷ ಬಹುಮಾನ ಸಿಗುತ್ತೆ. ಎಲ್ಲಿ ನಡೀತಾ ಇದೆ, ಯಾರು ಮಾಡ್ತಾ ಇದ್ದಾರೆ, ಇಲ್ಲಿ ಮಾಡ್ತಾ ಇರೋದು ತಪ್ಪು, ಈ ತಪ್ಪುನ ತೋರಿಸೋರ್ಗೆ ಒಂದ್ ಲಕ್ಷ ಬಹುಮಾನನ ಗೌರ್ಮೆಂಟೇ ಕೊಡುತ್ತೆ. ನೀವು ಸಾಧ್ಯ ಆದಷ್ಟು ನಿಮ್ ಸುತ್ತಮುತ್ತ ನಿಮ್ಗೆ ಗೊತ್ತೇ ಇರುತ್ತೆ, ನಿಮ್ ರಿಲೇಷನ್ ಆಗಿರ್ಬೋದು, ಇನ್ನ ಬೇರೆ ಬೇರೆ ಕಡೆ ಮಾಡ್ತಾ ಇರ್ತಾರೆ. ರೀಸೆಂಟ್ ಆಗಿ ನಾವು ನೋಡಿದ್ವಿ, ಮಳವಳ್ಳಿ ಸರೌಂಡಿಂಗ್ ಅಲ್ಲಿ ಎಲ್ಲೋ ಒಂದ್ ಕಡೆ ಒಂದು ಒಂಬೈನೂರು ಮಕ್ಕಳನ್ನ ಅಬಾರ್ಷನ್ ಮಾಡಿದ್ರು ಅನ್ನೋದ್ರ ಪೇಪರ್ ಅಲ್ಲಿ ಬಂದಿತ್ತು. ಇನ್ನ ನಾರ್ತ್ ಕರ್ನಾಟಕ ಕಡೆನೂ ಸುಮಾರು ಇನ್ನೂರ ಅರವತ್ತು ಹೆಣ್ಮಕ್ಳನ್ನ ಅಬಾರ್ಷನ್ ಮಾಡಿದ್ರು ಅನ್ನೋದು ಪೇಪರ್ ಅಲ್ಲಿ ಬಂದಿತ್ತು. ಇಂಥದ್ದೆಲ್ಲ ನಡೀತಾನೆ ಇರುತ್ತೆ, ನಮ್ಮ ಕಣ್ಮುಂದೆ ನಡೀತಾ ಇದ್ರು ಕೆಲವೊಬ್ರು ಏನು ನಮ್ಗೆ ಯಾಕೆ ಬಿಡು ಅಂತ ಹೋಗ್ತಾ ಇರ್ತೀವಿ. ಅದಕ್ಕೆ ಗೌರ್ಮೆಂಟ್ ಅವರು ಕೆಲವೊಂದು ಸ್ಕೀಮ್ಗಳನ್ನ ಕೊಡ್ತಾರೆ. ಆ ಸ್ಕೀಮ್ಗಳೇನು ಅಂದ್ರೆ ಜನಕ್ಕೆ ಬುದ್ಧಿ ಬರ್ಲಿ, ಜನಕ್ಕೆ ಪ್ರಜ್ಞಾವಂತರಾಗ್ಲಿ ಅಂತ. ಅದ್ರಲ್ಲಿ ಇದು ಒಂದು ಸ್ಕೀಮು. ಒಂದು ಲಕ್ಷ ಬಹುಮಾನದ ಆಸೆಗೋಸ್ಕರನಾದ್ರೂ ಈ ತರ ಮಾಡ್ತಾ ಇದಾರೆ ನೋಡಿ ಅಂತ ತೋರ್ಸೋರು ಜಾಸ್ತಿ ಆಗ್ತಾರೆ. ತೋರಿಸಿ, ನಿಮ್ ಸುತ್ತಮುತ್ತ ಈ ತರ ನಡೀತಾ ಇದೆ, ವಿಡಿಯೋ ಪ್ರೂಫ್ ಮಾಡಿ ತೋರಿಸಿರೋ, ಇಲ್ಲ ಇನ್ನೊಂದು ಪ್ರೂಫ್ ತಗೊಂಡೋಗಿ ತೋರಿಸಿರೋ, ಇಲ್ಲ ನೀವೇ ಮಾಡಿಸ್ಕೊಂಡಿರೋದನ್ನ ತೋರಿಸಿರೋ, ಏನೋ ಒಂದು, ಬಟ್ ನೀವು ಮಾಡಿಸ್ಕೊಂಡಿರೋ ತೋರಿಸಿದ್ರೆ ನಿಮ್ಗೂ ಪನಿಷ್ಮೆಂಟ್ ಇದ್ದೇ ಇರುತ್ತೆ. ಈ ತರ ನಡೀತಾ ಇದೆ ಅಂತ ಒಂದು ಇನ್ಫಾರ್ಮೇಶನ್ ಗೌರ್ಮೆಂಟ್ ಕೊಟ್ರೆ ಸಾಕು. ಅಂದ್ರೆ ಹೇಳದ್ನಲ್ಲ, ನೀವು ಗೌರ್ಮೆಂಟ್ ಅಂದ್ರೆ ಎಲ್ಲಿ ಹುಡ್ಕೊಂಡು ಹೋಗ್ಬೇಕು ಹೇಗೆ ಅಂತೀರಾ, ಹೆಲ್ತ್ ಆಫೀಸರ್ಸ್ ಅಂತ ಇದ್ದೇ ಇರ್ತಾರೆ, ಆರೋಗ್ಯ ಅಧಿಕಾರಿಗಳು. ಅಂತವ್ರ ಹತ್ರ ಹೋಗಿ ಇಲ್ಲಿ ನಡೀತಾ ಇದೆ ಸ್ವಾಮಿ, ಇದಕ್ಕೇನಾದ್ರು ಆಕ್ಷನ್ ತಗೊಳ್ಳಿ, ಇಲ್ವಾ ನಿಯರ್ ಬೈ ಪೊಲೀಸ್ ಸ್ಟೇಷನ್ ಯಾವ್ದಿರುತ್ತೆ ಅಲ್ಲಿ ಹೋಗಿ ಇನ್ಫಾರ್ಮೇಶನ್ ಕೊಡ್ಬೋದು, ಈ ತರ ನಡೀತಾ ಇದೆ ಸ್ವಾಮಿ, ಆಕ್ಷನ್ ತಗೊಳ್ಳಿ. ಅದಕ್ಕೆ ನಿಮಗೆ ಒಂದು ಲಕ್ಷ ರೂಪಾಯಿ ಗೌರ್ಮೆಂಟ್ ಇಂದ ಬಹುಮಾನ ಕೊಡುತ್ತೆ. ನಾರ್ಮಲ್ ಆಗಿ ಬೇಕಾದ್ರೆ ನೀವು ಹೋಗಿ ಎನ್ಕ್ವೈರಿ ಮಾಡ್ಬೋದು. ಹೆಲ್ತ್ ಆಫೀಸರ್ಗಳಿಗೆ ಹೇಳೋದು ಇಪ್ಪತ್ತೈದು ಸಾವಿರ ಇತ್ತು ಬಿಫೋರ್, ಮೊದಲು ಯಾರೇ ಇನ್ಫಾರ್ಮೇಶನ್ ಕೊಟ್ಟಿದ್ರು ಈ ತರ ನಡೀತಾ ಇದೆ ಅಂತ ಇಪ್ಪತ್ತೈದು ಸಾವಿರ ಬಹುಮಾನನ ಹೆಲ್ತ್ ಆಫೀಸರ್ಗಳ ಗೌರ್ಮೆಂಟ್ ಕಡೆಯಿಂದ ಕೊಡಿಸ್ತಾ ಇದ್ರು. ಈಗ ಅದನ್ನ ಜಾಸ್ತಿ ಮಾಡಿದ್ದಾರೆ. ಏಕೆಂದ್ರೆ ಈ ಭ್ರೂಣಲಿಂಗ ಪತ್ತೆನ ಮತ್ತೆ ಅಬಾರ್ಷನ್ನ ತಡಿಬೇಕು ಅನ್ನೋದು ಅವ್ರ ಉದ್ದೇಶ. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಹೆಣ್ಣಿನ ಸಂಖ್ಯೆ ಇನ್ನ ಕಡಿಮೆ ಆಗುತ್ತೆ ಅನ್ನೋದಕ್ಕೋಸ್ಕರ ಇಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದಷ್ಟು ಹೆಣ್ಣನ್ನ ಉಳಿಸಿ ಬೆಳೆಸಿ. ಮೋದಿ ಅವರ ಮಾತಿದೆ, ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಕೆಲಸಕ್ಕೆ ಕೈ ಜೋಡಿಸಿ ಬೇಟಿನ ಉಳಿಸಿ ಬೇಟಿನ ಓದಿಸಿ ಅಂತ. ಅಂದ್ರೆ ಹೆಣ್ಮಗುನ ಉಳಿಸೋಣ, ಅದನ್ನ ಓದಿಸೋಣ. ಅದಕ್ಕೋಸ್ಕರ ಈ ಭ್ರೂಣ ಲಿಂಗ ಪತ್ತೆ ಮಾಡೋದನ್ನ ಪ್ಲಸ್ ಭ್ರೂಣ ಲಿಂಗ ಹತ್ಯೆ ಮಾಡೋದನ್ನ ನಿಲ್ಲಿಸೋಣ. ಅದಕ್ಕೆ ನಾವು ಕೂಡ ಕೈ ಜೋಡಿಸೋಣ. ಇಂಥ ವಿಷಯಗಳನ್ನ ಗೌರ್ಮೆಂಟ್ಗೆ ಇಲ್ಲ ನಮ್ಮ ಸ್ಥಳೀಯ ಪೊಲೀಸ್ ಸ್ಟೇಷನ್ಗಳಿಗೆ ತಿಳಿಸೋ ಕೆಲಸ ಮಾಡಿ ನಾವು ಒಂದೊಳ್ಳೆ ಸಮಾಜಕ್ಕೆ ಕೊಡುಗೆಯನ್ನ ಕೊಡೋಣ. ಅದರಿಂದ ಬಹುಮಾನಗಳು ಬಂದ್ರೆ ಸ್ವೀಕರಿಸಿ ಇನ್ನು ಬೇರೆದಕ್ಕೆ ಬಳಸ್ಕೊಳ್ಳೋಣ, ಒಳ್ಳೊಳ್ಳೆ ವಿಷಯಗಳಿಗೆ ಬಳಸ್ಕೊಳ್ಳೋಣ ಅಂತ ಹೇಳ್ತಾ ಮತ್ತೆ ಬೇರೆ ಬೇರೆ ಜ- ವಿಷಯಗಳ ಜೊತೆ ಸಿಗ್ತೀನಿ. Thank you, good bye.